ಸ್ನೇಹಿತರೆ, ನಾನು nimma_jk. ಜೀವನದ ಪಾಠ ನಿಮ್ಮೊಂದಿಗೆ. ಇವತ್ತಿನ ಮಾತು, ಹೆಣ್ಣು ಮಕ್ಕಳೇ ಎಚ್ಚರವಿರಲಿ. ಮನಸ್ಸು ಮನಸ್ಸುಗಳ ಸಮ್ಮಿಲನವೇ ಪ್ರೀತಿ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಪ್ರೀತಿಯ ಅರ್ಥವನ್ನೇ ಬದಲಾಯಿಸ್ಬಿಟ್ಟಿದ್ದಾರೆ ಒಂದಿಷ್ಟು ಜನ. ಇದರ ಅರಿವು ನಮ್ಮ ಹೆಣ್ಣು ಮಕ್ಕಳಿಗೆ ಇರಲೇಬೇಕು ಅನ್ನೋದು ನನ್ನ ಕಾಳಜಿ. ಪ್ರೀತಿ ಪ್ರೇಮ ಅನ್ನೋದು ಒಂದು ಸುಂದರ ಅನುಭವ ಹೌದು. ಆದರೆ ಈ ಪ್ರೀತಿ ಪ್ರೇಮದಲ್ಲಿ ಬೀಳೋರು ಅಥವಾ ಬೀಳಿಸಲ್ಪಡೋರು ಒಂದಿಷ್ಟು ವಿಷಯಗಳನ್ನ ಖಂಡಿತ ತಿಳ್ಕೊಂಡಿರಬೇಕು. ಒಂದು ಹೆಣ್ಣು ಮಗಳಿಗೆ ಪ್ರೀತಿ ಸಿಕ್ಕಿದ್ರೆ ಸಾಕು, ಈ ಪ್ರಪಂಚದಲ್ಲಿ ಯಾವುದೇ ವಿಷಯಗಳನ್ನ ನೀವು ತಗೊಂಬಂದು ಅವಳ ಮುಂದೆ ಇಡಿ, ಯಾವುದು ಬೇಡ ಪ್ರೀತಿಯ ಮುಂದೆ ಅವಳಿಗೆ. ಇಡೀ ಜೀವನವನ್ನೇ ಆ ಪ್ರೀತಿಗಾಗಿ ಮುಡುಪಾಗಿಡಕ್ಕೆ ತಯಾರಾಗಿ ನಿಲ್ತಾಳೆ ಆ ಹೆಣ್ಣು ಮಗಳು. ಹೀಗಿರುವಾಗ ಪ್ರೀತಿಸುವವನು ಹೇಗಿರಬೇಕು, ಅವನು ನಿಮಗೆ ಎಷ್ಟು ಪ್ರೀತಿ ಕೊಡ್ತಾನೆ, ಯಾವ ರೀತಿಯ ಪ್ರೀತಿ ಅವನದ್ದು ನಿಮ್ಮ ಮೇಲಿದೆ ಅನ್ನೋದು ತಿಳ್ಕೊಳ್ಳೋದು ಅಷ್ಟೇ ಅವಶ್ಯಕ. ಒಬ್ಬ ನಿಮ್ಮ ಸೌಂದರ್ಯತೆನ ನೋಡಿ ಪ್ರೀತಿಸೋನಾಗಲಿ ಅಥವಾ ನಿಮ್ಮ ನಡುವನ್ನು ನೋಡಿ ಪ್ರೀತಿಸೋನು ಖಂಡಿತ ಒಳ್ಳೆ ಪ್ರೇಮಿ ಆಗಲ್ಲ ಕಣ್ರಿ. ಸುಂದರವಾದ ಚೆಹರೆ, ಹೆಣ್ಣಿನ ಮೈಮಾಟವನ್ನು ನೋಡಿ ಪ್ರೀತಿಸೋನು ಖಂಡಿತ ಒಳ್ಳೆ ಪ್ರೇಮಿ ಆಗಕ್ಕೆ ಸಾಧ್ಯನೇ ಇಲ್ಲ ಕಣ್ರಿ. ನಿಜವಾಗ್ಲೂ ನಿಮ್ಮನ್ನು ಪ್ರೀತಿಸೋನು ನಿಮ್ಮ ದೇಹದ ಒಳಗೆ ಇರುವ ಆ ಕಾಣದ ಬರೆಗಳಿದೆಯಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋನಾಗಿರಬೇಕು. ನಿಮ್ಮ ಬಾಹ್ಯ ಸೌಂದರ್ಯಕ್ಕಿಂತ ನಿಮ್ಮ ಒಳಗಿನ ನೋವನ್ನು ಅರ್ಥ ಮಾಡ್ಕೊಳ್ಳೋನು ನಿಮ್ಮ ಪ್ರೇಮಿಯಾಗಿದ್ದರೆ, ನಿಮ್ಮ ಪ್ರೀತಿಯಾಗಿದ್ದರೆ ನಿಜವಾಗ್ಲೂ ಚೆನ್ನ. ನೀವು ಯಾರನ್ನ ಪ್ರೀತಿಸ್ಬೇಕಂದ್ರೆ ನೀವು ನಿಮ್ಮ ನೋವನ್ನು ನುಂಗಕ್ಕೆ ಒಂದು ನಗು ಬೀರ್ತೀರಲ್ಲ, ಆ ನೋವನ್ನು ಅದನ್ನು ಅರ್ಥ ಮಾಡ್ಕೊಳ್ಳೋನಿರಬೇಕು. ಅಂಥವನು ನಿಮ್ಮ ಪ್ರೀತಿಯಾಗಬೇಕು. ಯಾರೊಬ್ಬ ನಿಮ್ಮ ನಿರ್ಧಾರಗಳನ್ನ ಎತ್ತಿ ಹಿಡಿತಾನೋ, ನಿಮ್ಮ ಪ್ರತಿಷ್ಠೆನ ಎತ್ತಿ ಹಿಡಿತಾನೋ ಆತ ನಿಜವಾದ ಪ್ರೇಮಿ. ನಿಮ್ಮ ಪ್ರೀತಿಯಾಗಿ ಬರುವವನು ಅಥವಾ ನಿಮ್ಮ ಪ್ರೀತಿಯಾಗಿ ಇರುವವನು ನಿಮ್ಮ ಮೌಲ್ಯಗಳನ್ನ, ನಿಮ್ಮ ಮನಸ್ಸಿನ ಮೌಲ್ಯಗಳನ್ನ ಎತ್ತಿ ಹಿಡಿಯೋ ರಣಧೀರನಾಗಿರಬೇಕು. ನಿಮ್ಮದೇ ಆದ ಒಂದಿಷ್ಟು ಎಥಿಕ್ಸ್ ಇರುತ್ತಲ್ಲ, ಅದನ್ನು ಗೌರವಿಸುವವನಾಗಿ ಇರಬೇಕು. ಒಬ್ಬ ನಿಜವಾದ ಗಂಡಸು ಒಂದು ಹೆಣ್ಣಲ್ಲಿ ಬರೀ ಸೌಂದರ್ಯವನ್ನು ಅಥವಾ ಕಾಮವನ್ನು ಮಾತ್ರ ನೋಡುವವನಾಗಿರಬಾರ್ದು.
ಆತ ಆಯ್ಕೆ ಮಾಡುವ ಹುಡುಗಿ, ಆ ಹುಡುಗಿ ತನ್ನ ನಿಲುವಿಗಾಗಿ ನಿಲ್ಲುವವಳಾಗಿರಬೇಕು. ಅಂಥವಳನ್ನ ಆಯ್ಕೆ ಮಾಡ್ತಾನೆ ಒಬ್ಬ ಒಳ್ಳೆ ಗಂಡಸು. ಯಾವ ಹುಡುಗಿ ಎಲ್ಲ ಸಂಕಷ್ಟಗಳನ್ನ ಮೆಟ್ಟಿ ನಿಲ್ತಾಳೋ ಆ ಹುಡುಗಿ ತಾನು ತೆಗೆದುಕೊಳ್ಳುವ ನಿಲುವುಗಳ ಮೇಲೆ ಎಷ್ಟು ಬದ್ಧವಾಗಿರ್ತಾಳೆ ಅದನ್ನು ನೋಡ್ತಾನೆ. ಆಂಗ್ಲದಲ್ಲಿ ಒಂದು ಮಾತಿದೆ ಸ್ನೇಹಿತರೆ, ಇದನ್ನು ನಮ್ಮ ಹೆಣ್ಣು ಮಕ್ಕಳು ಖಂಡಿತ ಅರ್ಥ ಮಾಡ್ಕೊಂಡ್ರೆ ಒಳ್ಳೆಯದು. The real sexiness of women lies in the strength of her character and the compassion in her heart. ಇದು ನಿಜವಾದ ಹೆಣ್ಣು, ಇದು ಪ್ರೀತಿ, ಇದು ಪ್ರೇಮ. ನಿಜವಾದ ಪ್ರೇಮಿ ಮನಸ್ಸನ್ನ ಮನಸ್ಸಿನ ಒಳಗೆ ಹೆಕ್ಕಿ ನೋಡ್ತಾನೆ ಹೊರತು ಬಾಹ್ಯ ಸೌಂದರ್ಯವನ್ನ ಅಲ್ಲ. ಇದನ್ನ ನಮ್ಮ ಹೆಣ್ಮಕ್ಳು ಖಂಡಿತ ಅರ್ಥ ಮಾಡ್ಕೋಬೇಕು. ಯೋಚನೆ ಮಾಡಿ.